ಹಾಳು ಮಾಡಿದ್ದಾರೆ. ದ್ವೇಷದ ರಾಜಕಾರಣ ಮಾಡಿ ದೇಶ ವಿಭಜನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ಮನಸ್ಸುಗಳನ್ನು ಒಗ್ಗೂಡಿಸ್ತಕ್ಕಂಥ ಕೆಲಸ ಆಗಬೇಕು ಅಂತೇಳಿ ಅವರು ಇಡೀ ದೇಶ ತುಂಬ ಆಗಲಿ, ಬಹುಶಃ ಯಾರೂ ಕೂಡ ಇಷ್ಟೊಂದು ಪಾದಯಾತ್ರೆ ಮಾಡ್ತಕ್ಕಂಥದ್ದು, ನ್ಯಾಯಯಾತ್ರೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿರಲಿಲ್ಲ. ಸೊ ಅದರ ಈ ಅವರು ಪಾದಯಾತ್ರೆ, ನ್ಯಾಯಯಾತ್ರೆ ಮಾಡೋದ್ರ ಫಲವಾಗಿಯೇ ಈ ದೇಶದಲ್ಲಿ ಸಮಸ್ಯೆಗಳೇನು ಅಂತಕ್ಕಂಥದ್ದು ಅರ್ಥ ಆಯಿತು. ಆ ಸಮಸ್ಯೆಗಳಿಗೆ ಪರಿಹಾರ ಏನು ಕೊಡಬೇಕು ಅಂತಕ್ಕಂಥದ್ದನ್ನು ಕೂಡ ಯೋಚನೆ ಮಾಡಿ ಇವತ್ತು ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಏನು ಮಾಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. 25 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ಮಲ್ಲಿಕಾರ್ಜುನ ಖರ್ಗೆಯವರು ಮತ್ತು ರಾಹುಲ್ ಗಾಂಧಿಯವರು 5 ಗ್ಯಾರಂಟಿಗಳಿಗೆ ಸೈನ್ ಮಾಡಿದ್ದಾರೆ. ಸೈನ್ ಮಾಡಿ ಎಲ್ಲ ಕಡೆ ಹಂಚ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ಒಬ್ಬ ಮಹಿಳೆಗೆ, ಮನೆ ಯಜಮಾನಿಗೆ ತಿಂಗಳಿಗೆ 2,000 ರೂಪಾಯಿ ಕೊಟ್ಟರೆ ಅವರು ಒಂದು ವರ್ಷಕ್ಕೆ 1 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ. ಒಂದು ಬಡ ಕುಟುಂಬದ, I am underlining this, ಬಡ ಕುಟುಂಬದ ಮಹಿಳೆಗೆ 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಯುವ ನ್ಯಾಯ ಅಂಥೇಳಿ ಇದು ಮಹಾಲಕ್ಷ್ಮಿ ಅಂತ ಕರೆದಿದ್ದಾರೆ ಈ ಪ್ರೋಗ್ರಾಮ್. ಯುವ ನ್ಯಾಯ ಅಂಥೇಳಿ ನಿರುದ್ಯೋಗಿ ಯುವಕರಿಗೆ, ಯುವತಿಯರಿಗೆ 1 ಲಕ್ಷ ರೂಪಾಯಿ ಅಪ್ರೆಂಟಿಸ್ಶಿಪ್ ಕೊಡ್ತಕ್ಕಂಥದ್ದನ್ನು ಕೂಡ ಮಾಡಿದ್ದಾರೆ. ಆಮೇಲೆ ರೈತರು ಅನೇಕ ತಿಂಗಳುಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ನಮಗೆ ನಾವು ಬೆಳೆದಂಥ ಬೆಳೆಗಳಿಗೆ ನ್ಯಾಯಯುತವಾದಂಥ ಬೆಲೆ ಕೊಡಿ, ಸ್ವಾಮಿನಾಥನ್ ವರದಿಯನ್ನು ಜಾರಿ ಮಾಡಿ, ಸಾಲ ಮನ್ನಾ ಮಾಡಿ ಅಂತೇಳಿ ರೈತರ ಭಾವನೆಗಳನ್ನು ಮನ್ನಿಸಬೇಕು ಅಂತೇಳಿ, ರೈತರಿಗೆ ಸಹಾಯ ಮಾಡಬೇಕು ಅಂತೇಳಿ ಇವತ್ತು ರೈತ ನ್ಯಾಯ ಅಂತಕ್ಕಂಥ ಹೆಸರಿನಲ್ಲಿ ರೈತರು ಮಾಡಿರ್ತಕ್ಕಂಥ ಸಾಲವನ್ನು ಮನ್ನಾ ಮಾಡ್ತಕ್ಕಂಥದ್ದನ್ನು ತೀರ್ಮಾನ ಮಾಡ್ತಾ ಇದ್ದಾರೆ. ಅದು ಅಧಿಕಾರಕ್ಕೆ ಬಂದರೆ ಕಾಂಗ್ರೆಸ್ಸು ರೈತರ ಸಾಲ ಮನ್ನಾ ಮಾಡಿ. ಯಾವತ್ತೂ ಕೂಡ ನರೇಂದ್ರ ಮೋದಿಯವರು ಇವತ್ತಿನವರೆಗೂ 1 ರೂಪಾಯಿ ರೈತರ ಸಾಲ ಮನ್ನಾ ಮಾಡಿಲ್ಲ. ಅನೇಕ ಸಾರಿ ರೈತರು ಒತ್ತಾಯ ಮಾಡಿದ್ರು ಕೂಡ ಮಾಡಲಿಲ್ಲ. ಸ್ವಾಮಿನಾಥನ್ ವರದಿಯನ್ನು ಜಾರಿ ಮಾಡ್ತೀವಿ ಅಂತೇಳಿ ಮಾಡಲಿಲ್ಲ. ಯಾಕೆಂದರೆ ಸ್ವಾಮಿನಾಥನ್ ವರದಿ ಏನು ಹೇಳ್ತದೆ ಅಂತಂದರೆ, ಎಷ್ಟು ವ್ಯವಸಾಯಕ್ಕೆ ಖರ್ಚಾಗ್ತದೆ ಅದ್ರ ಮೇಲೆ 50% ಕೊಡಬೇಕು ಅಂತ ಹೇಳ್ತದೆ. ಎಷ್ಟು ವ್ಯವಸಾಯಕ್ಕೆ ಈಗ 1 ಲಕ್ಷ ರೂಪಾಯಿ ವ್ಯವಸಾಯಕ್ಕೆ ಖರ್ಚಾದರೆ 1.5 ಲಕ್ಷ ರೂಪಾಯಿ ಸಿಕ್ಕಾಗ ಮಾಡಬೇಕು ಬೆಳೆಗೆ, ಅವ್ರು ಬೆಳೆದಂಥ ಬೆಳೆಗಳಿಗೆ 1.5 ಲಕ್ಷ ರೂಪಾಯಿ ಸಿಕ್ಕಾಗ ಮಾಡಬೇಕು ಅಂತ ಹೇಳ್ತದೆ. ಅದನ್ನು ಮಾಡಲಿಲ್ಲ. ಆಮೇಲೆ MSP ಕೊಡುವಾಗ ಅದನ್ನು ಕಾನೂನು ಚೌಕಟ್ಟಿಗೆ ತರಬೇಕು ಅಂತ ಹೇಳ್ತಾರೆ, ಅದನ್ನು ಕೂಡ ಮಾಡಲಿಲ್ಲ. ಇವರು ಸಾಲ ಯಾರನ್ನು ಮನ್ನಾ ಮಾಡಿದ್ರಪ್ಪ ಅಂತಂದರೆ ಅಂಬಾನಿ, ಅದಾನಿ ಅಂತ ದೊಡ್ಡ ದೊಡ್ಡ ಕಾರ್ಪೊರೇಟ್ ಬಾಡಿಗಳಿಗೆ 16 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರು. ರೈತರ ಸಾಲ ಮನ್ನಾ ಮಾಡಲಿಲ್ಲ. ನಿಮಗೆ ಆಶ್ಚರ್ಯ ಆಗ್ಬೋದು, ಬಹುಶಃ ಇವತ್ತು ಕೂಡ ರೆಕಾರ್ಡ್ನಲ್ಲಿದೆ ಅದು. ನಾನು ಯಡಿಯೂರಪ್ಪನವ್ರಿಗೆ, ಅಲ್ಲ ನಾನಲ್ಲ, ಉಗ್ರಪ್ಪನವರು, ಯಡಿಯೂರಪ್ಪನವರಿಗೆ ಕೌನ್ಸಿಲ್ನಲ್ಲಿ ಉಗ್ರಪ್ಪ ಅಂತ ನಮ್ಮ ಪಾರ್ಟಿ ಲೀಡ್ರು, ಅವರು ಸಾಲ ಮನ್ನಾ ಮಾಡಿರಿ ಅಂತ ಹೇಳಿದ್ರು. ಯಡಿಯೂರಪ್ಪನವ್ರ ಉತ್ತರ ಏನು ಗೊತ್ತಾ? ನಮ್ಮ ಹತ್ರ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇಲ್ಲ, ಸಾಲ ಮನ್ನಾ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. It is on record in the council. So this is the mentality of the Bharatiya Janata Party. ನಿಮಗೆ ಯಾರು ಸೂರ್ಯ ಅಂತ ಎಂಥವರು, Tejasvi Surya, Bengaluru south constituency MP, ಅವರು ಏನಂತ ಹೇಳಿದ್ದಾರೆ ಅಂತಂದರೆ, ರೈತರು ಸಾಲ ಮಾಡೋದ್ರಿಂದ ದೇಶಕ್ಕೇನು ಒಳ್ಳೆಯದಾಗಲ್ಲ. ಅಧಿಕೃತವಾಗಿ ಹೇಳಿರ್ತಕ್ಕಂಥದ್ದು ಇದು, ಅಧಿಕೃತವಾಗಿ ತೇಜಸ್ವಿ ಸೂರ್ಯ ಹೇಳಿರ್ತಕ್ಕಂಥ ಮಾತು. ಅದರಿಂದ ಭಾರತೀಯ ಜನತಾ ಪಕ್ಷದವರಿಗೆ ರೈತರ ಸಾಲ ಮನ್ನಾ ಮಾಡಬಾರ್ದು ಅಂತಕ್ಕಂಥದ್ದು ಅವರ ಹಿಡನ್ ಅಜೆಂಡಾ. ಅದರಿಂದ ರೈತರ ಸಾಲ ಕೂಡ ಮನ್ನಾ ಮಾಡಲಿಲ್ಲ. ಆಮೇಲೆ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳ್ತಾರೆ. ಜಾತಿ ಗಣತಿ ಯಾಕೆ ಮಾಡಬೇಕು ಅಂತಂದರೆ, ಕರ್ನಾಟಕದಲ್ಲಿ ನಾನೇ ಪ್ರಾರಂಭ ಮಾಡೋದು. ಜಾತಿ ಗಣತಿ ಯಾಕೆ ಮಾಡಬೇಕು ಅಂತಂದರೆ, ಯಾರು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದರೂ ಕೂಡ ಇನ್ನೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಅವ್ರಿಗೆ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ರಾಜಕೀಯ ನ್ಯಾಯ ಸಿಕ್ಕಿಲ್ಲ. ಅಂಥವರಿಗೆ ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಕೊಡಲಿಕ್ಕೋಸ್ಕರ ನಾವು ನಮ್ಮ ಕಾರ್ಯಕ್ರಮಗಳಲ್ಲಿ ಅವರಿಗೆ ಆದ್ಯತೆ ಕೊಡೋದಕ್ಕೋಸ್ಕರ ಈ ಗ್ಯಾರಂಟಿ ಅಗತ್ಯ ಇದೆ. ಯಾಕಂತಂದರೆ ಅವರಿಗೆ ಅವರ ಸಾಮಾಜಿಕ ಪರಿಸ್ಥಿತಿ ಏನು, ಆರ್ಥಿಕ ಪರಿಸ್ಥಿತಿ ಏನು, ಸಾಮಾಜಿಕ ಪರಿಸ್ಥಿತಿ ಏನು, ಆರ್ಥಿಕ ಪರಿಸ್ಥಿತಿ ಏನು, ಆರ್ಥಿಕ ಪರಿಸ್ಥಿತಿ ಏನು ಅಂತ ಗೊತ್ತಾಗಬೇಕು. ನಾವು ಜಾತಿ ಗಣತಿನೇ ಮಾಡದೆ ಹೋದರೆ ಗೊತ್ತಾಗಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಅಂತ ಪಾಲುದಾರಿಕೆ ನ್ಯಾಯ ಅಂತ ಕರೀತಾರೆ ಇದು. ಆಮೇಲೆ ಈ ಶ್ರಮಿಕ ನ್ಯಾಯ ಅಂತ, ಶ್ರಮಿಕ ನ್ಯಾಯ ಇದು ಕೂಡ NREGSನಲ್ಲಿ ಅದರಲ್ಲಿ ತಿಂಗಳಿಗೆ 400 ರೂಪಾಯಿ ಕೊಡಬೇಕು ಕಾರ್ಮಿಕರಿಗೆ ಅಂತಕ್ಕಂಥದ್ದು ಕೂಡ. ಹೀಗೆ 5 ಗ್ಯಾರಂಟಿಗಳನ್ನು ಮಾಡ್ತಕ್ಕಂಥ ಇದನ್ನು ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರಕ್ಕೆ ಬಂದರೆ ಮಾಡ್ತಕ್ಕಂಥದ್ದು. ಇವೆಲ್ಲವುಗಳ ಬಗ್ಗೆ ಯಾಕಂದರೆ ನಾವು ಕರ್ನಾಟಕದಲ್ಲಿ ಜಾರಿ ಮಾಡಿದ್ದೀವಿ, ತೆಲಂಗಾಣದಲ್ಲೂ ಕೂಡ 6 ಗ್ಯಾರಂಟಿಗಳನ್ನು ಕೊಟ್ಟು 6 ಗ್ಯಾರಂಟಿಗಳು ಅಲ್ಲಿ 5 ಗ್ಯಾರಂಟಿಗಳನ್ನು ಈಗಾಗಲೇ ಜಾರಿ ಮಾಡಿದ್ದಾರೆ. ಅವರ ಅಧಿಕಾರಕ್ಕೆ ಬಂದು 100 ದಿನ ಆಗಿರೋದು, ಅವರು 5 ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದಾರೆ. ಸೊ ನರೇಂದ್ರ ಮೋದಿಯವರು ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯವನ್ನು ಮಾಡಿದ್ದಾರೆ, ಕನ್ನಡಿಗರಿಗೆ ದೊಡ್ಡ ಅನ್ಯಾಯ ಮಾಡಿದ್ದಾರೆ. ನಾನು ಈ ಮಾತನ್ನು ಅತ್ಯಂತ ಜವಾಬ್ದಾರಿಯಿಂದ ಹೇಳ್ತಾ ಇದ್ದೇನೆ. ನಮಗೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ. ಯಾಕಂತಂದರೆ 23-24ರಲ್ಲಿ ಕರ್ನಾಟಕದಿಂದ ಸುಮಾರು 4,30,000 ಕೋಟಿ ರೂಪಾಯಿಯನ್ನು ತೆರಿಗೆ ಕೊಡ್ತಾ ಇದ್ದೀವಿ. ಅದು ಕನ್ನಡಿಗರ ಬೆವರಿನ ಫಲ. ತೆರಿಗೆ ಕೊಡೋದು ಅಂತಂದರೆ ಕನ್ನಡಿಗರು ಶ್ರಮ ಪಟ್ಟು ಇಲ್ಲಿ ಅದರ ಅವರ ಶ್ರಮದ ಫಲದಿಂದ ತೆರಿಗೆಯನ್ನು ಕೊಡ್ತೀವಿ. ಕರ್ನಾಟಕ 2ನೇ ಸ್ಥಾನದಲ್ಲಿರೋದು ತೆರಿಗೆ ಕೊಡೋದ್ರಲ್ಲಿ. ಮಹಾರಾಷ್ಟ್ರ 1ನೇ ಸ್ಥಾನ, ಕರ್ನಾಟಕ 2ನೇ ಸ್ಥಾನ. ಸೊ ನಾವು 4,30,000 ಕೋಟಿ ತೆರಿಗೆ ಕೊಟ್ಟರು ಕೂಡ ನಮಗೆ ವಾಪಸ್ ಬರೋದು 23-24ರಲ್ಲಿ ಬಂದದ್ದು 55,000 ಕೋಟಿ. ಅಂದರೆ 1 ರೂಪಾಯಿ ಕೊಟ್ಟರೆ ನಮಗೆ 13 ಪೈಸೆಯಷ್ಟು ವಾಪಸ್ ಬರ್ತದೆ. ಸೊ ಇದು ಪರಿಸ್ಥಿತಿ. 100 ರೂಪಾಯಿ ಕೊಟ್ಟರೆ 100 ರೂಪಾಯಿ ತೆರಿಗೆ ಕಟ್ಟಿದ್ರೆ 13 ರೂಪಾಯಿ ವಾಪಸ್ ಬರ್ತದೆ. ಅದರಿಂದ ಇದು ಅನ್ಯಾಯ ಆಗಿದೆ ಅಂತೇಳಿ ನಾವು ಡೆಲ್ಲಿನಲ್ಲೂ ಕೂಡ ಎಲ್ಲ ಮಿನಿಸ್ಟ್ರುಗಳು, ಎಲ್ಲ MLAಗಳು ಕೂಡ ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಆಮೇಲೆ ಓಲಿ 14ನೇ ಹಣಕಾಸಿನ ಆಯೋಗದಿಂದ ನಮಗೆ 15ನೇ ಹಣಕಾಸಿನಲ್ಲಿ ಅನ್ಯಾಯ ಆಯಿತು. ಆದರೂ ಕೂಡ 15ನೇ ಹಣಕಾಸಿನವರು ಶಿಫಾರಸು ಮಾಡಿದರು.
ವಿಶೇಷ ಅನುದಾನ ಅಂತೇಳಿ ನಮಗೆ 5,495 ಕೋಟಿ ರೂಪಾಯಿಯನ್ನು ಶಿಫಾರಸು ಮಾಡಿದೆ. 5,495 ಕೋಟಿ ಇದು ವಿಶೇಷ ಅನುದಾನ ಮೊದಲನೇ ವರದಿನಲ್ಲಿ ಕೊಟ್ಟಿದ್ದದ್ದು. ಎರಡನೇ ವರದಿನಲ್ಲಿ ಅವರು ಪೆರಿಫೆರಲ್ ರಿಂಗ್ ರೋಡ್ ಬೆಂಗಳೂರಿನಲ್ಲಿ ಪೆರಿಫೆರಲ್ ರಿಂಗ್ ರೋಡ್ ಮಾಡೋಕ್ಕೆ ಅಂತೇಳಿ 3,000 ಕೋಟಿ ರೂಪಾಯಿ ನಮಗೆ ಕೊಡ್ತೀವಿ ಅಂತ ಹೇಳಿದರು. 3,000 ಕೋಟಿ. ಅದಲ್ಲದೆ ಬೆಂಗಳೂರಿನಲ್ಲಿರ್ತಕ್ಕಂಥ ಕೆರೆಗಳ ಅಭಿವೃದ್ಧಿಗೆ 3,000 ಕೋಟಿ, ಒಟ್ಟು 11,495 ಕೋಟಿ ನಮಗೆ ಶಿಫಾರಸು ಮಾಡಿದ್ರು 15ನೇ ಹಣಕಾಸಿನ ಆಯೋಗ. ಅದನ್ನು ಕೂಡ ಕೊಡಲಿಲ್ಲ. ಆಮೇಲೆ ನಿರ್ಮಲಾ ಸೀತಾರಾಮನ್ ಅವರು 23-24ರ ಬಜೆಟ್ನಲ್ಲಿ ಅಪ್ಪರ್ ಭದ್ರಾ ಯೋಜನೆಗೆ 5,300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. 5,300 ಕೋಟಿ. 23-24ನೇ ವರ್ಷ ಮುಗಿದೋಯ್ತು, 1 ರೂಪಾಯಿ ಕೊಡಲಿಲ್ಲ. ಇವತ್ತಿನವರೆಗೆ 1 ರೂಪಾಯಿ ಕೊಡಲಿಲ್ಲ. ಬಸವರಾಜ ಬೊಮ್ಮಾಯಿ ಅವರು ಕೂಡ 23-24ರಲ್ಲಿ ಮಂಡಿಸಿದಂಥ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಹೇಳಿ, ನಾವು ರಾಷ್ಟ್ರೀಯ ಯೋಜನೆಯನ್ನು ಆಗಿ ಮಾಡ್ತೀವಿ ಅಪ್ಪರ್ ಭದ್ರಾ ಯೋಜನೆಯನ್ನು, ಅದಕ್ಕೆ 5,300 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದಿಂದ ಬಂದೇ ಬರ್ತದೆ ಅಂತೇಳಿ ಅವರು ಕೂಡ ಬಜೆಟ್ನಲ್ಲಿ, ಅದು ಭಾಷಣದ ಮಾತಲ್ಲ, ಭಾಷಣದ ಭರವಸೆ ಅಲ್ಲ, ಬಜೆಟ್ನಲ್ಲೇ ಹೇಳಿರ್ತಕ್ಕಂಥದ್ದು. ಬಜೆಟ್ ಭಾಷಣದಲ್ಲಿ ಅವರು ಅನೌನ್ಸ್ ಮಾಡಿದ್ದದು ಕೊಡಲಿಲ್ಲ. ಇದನ್ನೆಲ್ಲ ಕೇಳಬೇಕಲ್ಲ, ಕೇಳಲಿಲ್ಲ. ಈಗ 2009ರಲ್ಲಿ ಎಲ್ಲ 14ರಲ್ಲಿ 17 ಜನ MP ಗೆಲ್ಲಿಸಿದ್ರು ಕರ್ನಾಟಕದವರು. 2019ರಲ್ಲಿ 25 ಜನ ಗೆಲ್ಲಿಸಿದ್ರು. ಒಬ್ಬರಾದರೂ ಕೂಡ ಕನ್ನಡಿಗರಿಗೆ ಅನ್ಯಾಯ ಆಯಿತು, ಕರ್ನಾಟಕಕ್ಕೆ ಅನ್ಯಾಯ ಆಯಿತು ಅಂತ ಒಂದು ದಿನ ಬಾಯಿ ಬಿಟ್ಟಿದ್ದಾರ? Except DK. Suresh, except DK. Suresh ಒಬ್ಬರು ಮಾತಾಡಲಿಲ್ಲ. ಕನ್ನಡಿಗರ ಪರವಾಗಿ ಮಾತನಾಡ್ತಕ್ಕಂಥ ಧೈರ್ಯ ತೋರ್ಲಿಕ್ಕಾಗ್ತಿಲ್ಲ. ಇವರೆಲ್ಲರೂ ಪುಕ್ಕಲ್ತನ ಇವರಿಗೆ. ನರೇಂದ್ರ ಮೋದಿಯವರ ಹತ್ರ ಎದುರುಗಡೆ ನಿಂತ್ಕೊಂಡು ಮಾತಾಡೋಕ್ಕಾಗಲ್ಲ ಇವ್ರ ಕೈಲಿ. ಸೊ ಇದು 25 ಜನ MPಗಳು ಗೆಲ್ಲಿಸಿದ್ರು ಕೂಡ ಕರ್ನಾಟಕ, ಎಕ್ಸೆಪ್ಟ್ DK. Suresh, ಇನ್ನು ಬಾಕಿಯವರು ಯಾರೂ ಕೂಡ ಮಾತಾಡಲಿಲ್ಲ. ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಯಿತು. ಅದ್ರ ಜೊತೆಗೆ ಬರಗಾಲ ಬಂತು.
ಕರ್ನಾಟಕದಲ್ಲಿ ಬರಗಾಲ ಬಂತು. 244 ತಾಲೂಕುಗಳಲ್ಲಿ 223 ತಾಲೂಕುಗಳು ಬರಗಾಲ ಪೀಡಿತ ಆದವು, ಘೋಷಣೆ ಮಾಡಿದ ನಾವು. ಭೀಕರವಾದಂಥ ಬರಗಾಲ. ನಾವು 2023 ಸೆಪ್ಟೆಂಬರ್ನಲ್ಲೇ ಮನವಿಯನ್ನು ಕೊಟ್ಟ ಕೇಂದ್ರ ಸರ್ಕಾರಕ್ಕೆ ಮೆಮೊರಾಂಡಮ್ ಸಬ್ಮಿಟ್ ಮಾಡಿದ್ರು. ಸೆಪ್ಟೆಂಬರ್ ತಿಂಗಳಲ್ಲೇ 2023 ಸೆಪ್ಟೆಂಬರ್ ತಿಂಗಳಲ್ಲೇ ಮನವಿಯನ್ನು ಕೊಟ್ಟ ಅವರು. ಅಕ್ಟೋಬರ್ನಲ್ಲಿ ಕೇಂದ್ರ ತಂಡ ಬಂತು. ಕೇಂದ್ರ ತಂಡ ಪರಿಶೀಲನೆ ಮಾಡಿ ವರದಿ ಕೊಟ್ಟರು. ಬಹುಶಃ ಅಕ್ಟೋಬರ್ ತಿಂಗಳಲ್ಲೇ ಕೊಟ್ಟರು, 23, 24ನೇ ತಾರೀಕು ಕೊಟ್ಟಿದ್ದಾರೆ. ಆ ವರದಿ ಕೊಟ್ಟ ಮೇಲೆ ನಮಗೆ ಪರಿಹಾರ ಕೊಡ್ತಕ್ಕಂಥ NDRF ಪರಿಹಾರದ ಪ್ರಕಾರ, I mean norms ಪ್ರಕಾರ ನಾವು 18,172 ಕೋಟಿ ಕೇಳೋದು. ಯಾಕಂತಂದರೆ 48 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ನಷ್ಟ ಆಗಿದೆ. 48 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ, ಜೊತೆಗೆ ಸುಮಾರು 35ಕ್ಕೂ ಹೆಚ್ಚು ಸಾವಿರ ಕೋಟಿ ಬೆಳೆ ನಷ್ಟ ಆಯಿತು ರೈತರಿಗೆ. ರೈತರಿಗೆ ಅನ್ಯಾಯ ಆಗಿದೆ, ಭಾಳ ಭೀಕರವಾದಂಥ ಬರಗಾಲ ಇದೆ ಕರ್ನಾಟಕದಲ್ಲಿ ಅಂಥೇಳಿ ಮನವಿ ಕೊಟ್ಟರು ಕೂಡ ಆಗಲಿಲ್ಲ. ನಾನು 3 ಜನ ಮಂತ್ರಿಗಳನ್ನು ಕಳಿಸಿಕೊಟ್ಟೆ ದೆಲ್ಲಿಗೆ, ಕೃಷ್ಣ ಬೈರೇಗೌಡ, ಪ್ರಿಯಾಂಕ್ ಖರ್ಗೆ, ಚಲುವರಾಯಸ್ವಾಮಿ. 3 ಜನ ಹೋಗಿ, ಅವರು ಹೋಗಿ ಕರ್ನಾಟಕದ ಪರಿಸ್ಥಿತಿಯನ್ನು ವಿವರಿಸಿ ನಮಗೆ ನಾರ್ಮ್ಸ್ ಪ್ರಕಾರ ಕೊಡಿ, NDRF norms ಪ್ರಕಾರ ಅಂಥೇಳಿ ಅವರು ಗ್ವಾಗರದ್ರು ಕೂಡ ಕೊಡಲಿಲ್ಲ. ನಾನೇ ಸ್ವತಃ ಹೋದೆ. ಡಿಸೆಂಬರ್ 19ನೇ ತಾರೀಕು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದೆ, ಡಿಸೆಂಬರ್ 20ನೇ ತಾರೀಕು ಅಮಿತ್ ಶಾ ಅವರನ್ನು ಭೇಟಿ ಮಾಡಿದೆ. ಆದರೂ ಕೂಡ ಕೊಡ್ತೀವಿ ಅಂತಂದರು. ಅಮಿತ್ ಶಾ ಅವರು ಹೇಳಿದ್ರು, ಇಲ್ಲ ನಾನು ಮೀಟಿಂಗ್ ಕರೆದೇ ಬಿಟ್ಟಿದ್ದೀನಿ, ಡಿಸೆಂಬರ್ 23ಕ್ಕೆ ನಿಮಗೆ ಕೊಡ್ತೀವಿ ಅಂತ. ಮತ್ತು ಇಲ್ಲಿ ಬಂದು ಏನು ಹೇಳಿದ್ರು ಗೊತ್ತಾ? ಇಲ್ಲ ವಿಳಂಬವಾಗಿ ಕೊಟ್ಬಿಟ್ಟಿದ್ದಾರೆ, ಕೋಡ್ ಆಫ್ ಕಾಂಡಕ್ಟ್ ಬೇರೆ ಬಂದ್ಬಿಡ್ತು, ಅದಕ್ಕೋಸ್ಕರ ಕೊಡಲಿಲ್ಲ ಅಂತ ಹೇಳಿದ್ರು. ಸುಳ್ಳು ಹೇಳಿದ್ರು. ಇಲ್ಲಿ ಬಂದು ನಿರ್ಮಲಾ ಸೀತಾರಾಮನ್ ಬಂದರು ಕರ್ನಾಟಕಕ್ಕೆ. ಅವರು ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೇಳಿದ್ರು, ಬರಗಾಲಕ್ಕೆ ದುಡ್ಡು ಕೇಳಲಿಲ್ಲ ಅಂತ ಹೇಳಿದ್ರು. ನಾವು ಬರಗಾಲಕ್ಕೆ 1 ರೂಪಾಯಿನೂ ಕೇಳಿರಲಿಲ್ಲ. I mean guarantee ಯೋಜನೆಗಳಿಗೆ 1 ರೂಪಾಯಿನೂ ಕೇಳಿರಲಿಲ್ಲ. ನಮ್ಮ ಸಂಪನ್ಮೂಲಗಳಿಂದಲೇ ನಾವು ಅದನ್ನು ಭರಿಸ್ತೀವಿ. ಬರಗಾಲಕ್ಕೆ ತುತ್ತಾಗಿದ್ದೀವಿ, ಅದಕ್ಕೆ ಕೊಡ್ರಿ ಅಂತ ಹೇಳಿದ್ರು. ನಿರ್ಮಲಾ ಸೀತಾರಾಮನ್ ಹೇಳಿದ್ರು, ಅವರು ಅದಕ್ಕೋಸ್ಕರ ದುಡ್ಡು ಕೊಡಲಿಲ್ಲ ಅಂತ ಅವರು ಸುಳ್ಳು ಹೇಳಿದ್ರು. ನಾವು ಅನಿವಾರ್ಯವಾಗಿ ವಿಧಿ ಇಲ್ಲದೇನೆ ಸುಪ್ರೀಂ ಕೋರ್ಟಿಗೆ ಪಿಟಿಷನ್ ಹಾಕಿದ್ರು.
ಸುಪ್ರೀಂ ಕೋರ್ಟ್ಗೆ 7 ತಿಂಗಳ ನಂತರ ಪೆಟಿಷನ್ ಹಾಕ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಕೇಂದ್ರ ಸರ್ಕಾರ ಪ್ರತಿನಿಧಿಸಿ ಅಟಾರ್ನಿ ಜನರಲ್ ಮತ್ತು ಸಾಲಿಸಿಟರ್ ಜನರಲ್ ಅಪಿಯರ್ ಆದರು. ಅಮಿತ್ ಶಾ ಅವರು ಹೇಳೋದು ಮಾತು ಹೇಳಬೇಕಾಗಿತ್ತಲ್ಲ, ಅವರು ವಿಳಂಬ ಆಗಿದೆ ಅದು ಕೊಡಲಿಲ್ಲ ಅಂತ ಹೇಳಬೇಕಾಗಿತ್ತಲ್ಲ. ನಿರ್ಮಲಾ ಸೀತಾರಾಮನ್ ಇವ್ರು ಕೇಳಿರೋದು ದುಡ್ಡು ಗ್ಯಾರಂಟಿ ಯೋಜನೆಗಳಿಗೆ ಅಂತ ಹೇಳಬೇಕಾಗಿತ್ತಲ್ಲ, ಹೇಳಲಿಲ್ಲ. 2 ವಾರ ಟೈಮ್ ಕೊಡಿ. ಸುಪ್ರೀಂ ಕೋರ್ಟ್ನವರು ಚಾಟಿ ಬೀಸೋವರೆಗೂ ಕೂಡ ನಮಗೂ 1 ರೂಪಾಯಿ ಕೊಡಲಿಲ್ಲ ಅಲ್ವಾ, 1 ರೂಪಾಯಿ ಕೊಡಲಿಲ್ಲ. ಆಮೇಲೆ ಟೈಮ್ ತಗೊಂಡು ನಮಗೆ 3,454 ಕೋಟಿ ಕೊಡಬೇಕು. ಅದು ಏನು, ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿದ್ರೆ ಅದು ಕೊಡ್ತಿರ್ಲಿಲ್ಲ. ಸುಪ್ರೀಂ ಕೋರ್ಟ್ನವರು ಚಾಟಿ ಬೀಸಿದೇವ್ರೆ ಅದು ಕೊಡ್ತಿರ್ಲಿಲ್ಲ. ಈಗ ನಾನು ಕರ್ನಾಟಕದ ಮತದಾರರಿಗೆ ಮನವಿ ಮಾಡ್ತೀನಿ ಅಂತಂದರೆ, ಏನು ಮನವಿ ಮಾಡ್ತೀನಿ ಅಂತಂದರೆ, ದಯಮಾಡಿ ಇದೊಂದು ಆಪರ್ಚುನಿಟಿ ನಿಮಗೆ, ಆಪರ್ಚುನಿಟಿ. ನರೇಂದ್ರ ಮೋದಿಯವರು 10 ವರ್ಷಗಳಲ್ಲಿ ಏನೂ ಮಾಡಲಿಲ್ಲ. ಕರ್ನಾಟಕಕ್ಕೆ ಕೊಟ್ಟದ್ದು ಚೊಂಬು, ಕರ್ನಾಟಕಕ್ಕೆ ಕೊಟ್ಟದ್ದು ಚೊಂಬು, ಬರೀ ಸುಳ್ಳು ಭರವಸೆಗಳು. ಅದ್ರ ಜೊತೆಗೆ ಜನರ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಬಜರಂಗ ದಳದವ್ರ ಥರ ಮಾತಾಡೋದು, ಇವೆಲ್ಲ ಮಾತಾಡಿ ಸಮಾಜವನ್ನು ಒಡಿತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದರಿಂದ ನಿಮಗೊಂದು ಆಪರ್ಚುನಿಟಿ, ಈಗ ನೀವು ಅವ್ರಿಗೆ ಚಾಟಿ ಬೀಸಬೇಕು. ಹಾಂ, ತಾಳಿ ಇವ್ರು ಮಾತಾಡ್ತಾರೆ, ಆಮೇಲೆ ಕೇಳಿ ಪ್ರಶ್ನೆ, ಆಮೇಲೆ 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 ಇವರು ಮಾತಾಡಿದ ಮೇಲೆ ಆಮೇಲೆ ಕೇಳಿ.
ನಾನು 2 ನಿಮಿಷ ಮಾತಾಡೋದು.
ಅದರಿಂದ ನನಗನ್ಸುತ್ತೆ ಈ ಸಾರಿ ಕರ್ನಾಟಕದ ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಟು, ನಂಬಿಕೆ ಇಟ್ಟು, ಕಾಂಗ್ರೆಸ್ ಪಾರ್ಟಿ ಮೇಲೆ ವಿಶ್ವಾಸ ಇಟ್ಟು ಈ ಸಾರಿ ಹೆಚ್ಚು ಸ್ಥಾನಗಳನ್ನು ಕರ್ನಾಟಕದ ಮತದಾರರು, ಕನ್ನಡಿಗರು ಅವರ ಸ್ವಾಭಿಮಾನ ಕೆಣಕಿರೋದ್ರಿಂದ ನರೇಂದ್ರ ಮೋದಿಯವರು ಸ್ವಾಭಿಮಾನದಿಂದ ನಮಗೆ ಓಟ್ ಹಾಕ್ತಾರೆ ಅಂತಕ್ಕಂಥ ನಂಬಿಕೆ ಇದೆ, ವಿಶ್ವಾಸ ಇದೆ. ಹೆಚ್ಚು ಸ್ಥಾನಗಳನ್ನು ಗೆಲ್ತೀವಿ. ಬೆಳಗಾಂನಲ್ಲೂ ಕೂಡ 2 ಸ್ಥಾನಗಳನ್ನು ಗೆಲ್ತೀವಿ. ಬೆಳಗಾಂ ಜಿಲ್ಲೆಯಲ್ಲಿ 2 ಸ್ಥಾನ, ಚಿಕ್ಕೋಡಿ ಮತ್ತು ಬೆಳಗಾವಿ 2 ಸ್ಥಾನಗಳನ್ನು ಗೆಲ್ತೀವಿ.